ಎಷ್ಟೋ ಕಿಡಿಗೇಡಿಗಳು ಹಿಂದೆ ನಿಮ್ಮ ವೇದಿಕೆ ಹಿಂಭಾಗದಲ್ಲಿ ಕಿರಿಕಿರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಬಂದಾಗ ಮತ್ತೆ ಕಳೆದ ಬಾರಿ ಶಿವಾನಂದ ಪಾಟೀಲ್ ಸಾಹೇಬ್ರನ್ನು ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಖರೆ ಖರೆ ಯಾರು ಹಸಿರು ಶಾಲೆ ಹಾಕೊಂಡೇನೋ ಇಲ್ಲಿ ಕುಂತಾವ ಯಾರೂ ಅವಕಾಶ ಕೊಡಲಿಲ್ಲ ಅದಕ್ಕೆ ಮತ್ತೊಂದು ಆಯ್ತು ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ಒಳಗ ಒಂದೇ ಖುಷಿ ವಿಚಾರ ಏನಂತಂದ್ರೆ ಇಲ್ಲಿ ತನಕ ಒಂದು ನಾವು ಎಂಟತ್ ಮಂದಿಗೆ ಐಡೆಂಟಿಫೈ ಮಾಡಿದ್ವಿ ಮತ್ತೆ ಅವ್ರಿಗೆ ಬಾರಿಸ್ತೀವಿ ಅದು ಮಾತ್ರ ಶತ ಸಿದ್ಧ ಅವ್ರು ಯಾರು ನಿಜವಾದ ನಿನ್ನೆ ಅದೇ ಆಗಿದ್ದು ಅಲ್ಲಿರ್ತಕ್ಕಂಥ ರೈತರು ನಮ್ಮ ಪೊಲೀಸರಿಗೆ ಹೇಳಿದ್ರೆ ಏನಂತ ಹೇಳಿ ಅವ್ರು ನಮ್ಮವ್ರೆಲ್ಲ ಕಿಡಿಗಾಡಿಗಳ ಕಾಣ್ಸಕತ್ತಾರ ಅವ್ರ್ನ ಕರ್ಕೊಂಡು ಹೋಗ್ರಿ ಅಂತಸ್ತಂದೇಳಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಂದಿಷ್ಟು ಕಲ್ತೂರಾಟ ಮಾಡಿದ್ರು ಸ್ವಲ್ಪ ಪರಿಸ್ಥಿತಿ ಉದ್ವೇಗ್ನ ಉದ್ವಿಗ್ನ ಆಯ್ತು ಮತ್ತೆ ಗುರ್ಲಾಪುರ ಹುಲಿ ಬಂತ ಅಲ್ಲಿಗೆ ಬಂದು ಅವ್ರನ್ನೆಲ್ಲಾ ವಿಶ್ವಾಸಕ್ಕೆ ತೆಗೆದ್ಕೊಂಡು ನಮ್ಮ ಜೊತೆ ಸೇರ್ಕೊಂಡು ಎಲ್ರೂ ಶಾಂತ ಮಾಡಿ ಸಂಜೆ ಅಟ್ಟಿಗೆ ಹಸಿರ್ ಶಾಲ ಹಿಂಗ ಹಿಂಗ್ ತಿರ್ಗಸ್ಕೊದು ಬಂದ್ರು ಇಲ್ಲಿ ನಮ್ಮ ರೈತ ಬಾಂಧವರು ಒಂದು ತಿಳ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ ಒಂದು ಒಗ್ಗಟ್ಟಿನ ಬಲ ಆಲ್ರೆಡಿ ನಮ್ಮ ಹಿರಿಯರು ಹೇಳಿದ್ರು ಜೊತೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ ಯಾರ್ರಿ ಗಾಂಧೀಜಿ ಏನು ಶಾಂತಿ ಪಾಠ ಹೇಳ್ಕೊಟ್ಟಿದ್ರು ಅದರ ಗೆಲುವು ಮತ್ತೊಮ್ಮೆ ನೀವು ಸಾಧಿಸಿ ತೋರಿಸಿದ್ರಿ ಆ ಶಾಂತಿ ಮತ್ತೆ ಅಹಿಂಸೆಯ ಪಾಠವನ್ನ ನಾವ್ ಎಂದೂ ಮರಿಬಾರದು ಮರಂಗಿಲ್ಲ ಅದಲ್ಲ ನಾವು ಹಾಕೊಂಡಿರೋದಕ್ಕೆ ಹಾಕಿ ಅಷ್ಟೇ ನಮ್ ಜೊತೆ ನೀವು ಇದ್ದೀರಿ ನಿಮ್ ಜೊತೆ ನಾವು ಯಾವಾಗ್ಲೂ ಇರ್ತೀವಿ ನಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ ಅವ್ರೂ ಕೂಡ ನಿಮ್ ಕಡೆಯಿಂದ ಅಭಿನಂದನೆಗಳು ಮತ್ತೆ ಅವ್ರ ಕಡೆಯಿಂದ ನಿಮ್ಗೂ ಕೂಡ ಅಭಿನಂದನೆಗಳು